ಮಾಸ್ಕ್ ವಿತರಣೆಯ ಉದ್ದೇಶ ಇವತ್ತು ಭಾಳ ಸ್ಪಷ್ಟವಾಗಿದೆ. ಈ ತಾಲೂಕಲ್ಲಿ ಏನು ಅಮೋಘವಾದಂಥ ಒಂದು ಕಾಮಗಾರಿಗಳು ಅಂತ ಏನು ನಡೀತಾ ಇದೆ, ಆ ಕಾಮಗಾರಿಗಳ ನೆಪದಲ್ಲಿ ಅತ್ಯಂತ ಧೂಳುಮಯ ಆಗಿದೆ ಈ ಮಾಗಡಿ. ಆದ್ದರಿಂದ ಆರೋಗ್ಯದ ಇದು ಕಾಮಗಾರಿಯ ಜೊತೆಗೆ ಜೊತೆ ಜೊತೆಯಲ್ಲಿ ಆರೋಗ್ಯವನ್ನು ಕೂಡ ನಾವು ನೋಡಬೇಕಾಗಿರೋದ್ರಿಂದ ನಾವೆಲ್ಲ ಬಿ ಜೆ ಪಿ ಕಾರ್ಯಕರ್ತರು ಕುಂತು ಚರ್ಚೆ ಮಾಡಿದಾಗ ಬಸವರಾಜಣ್ಣನವರ ಸಹಕಾರದೊಂದಿಗೆ ಮಾಗಡಿಗೆ ಮಾಗಡಿನಲ್ಲಿ ಒಂದು ಎರಡರಿಂದ ಐದು ಸಾವಿರ ಮಾಸ್ಕನ್ನು ಹಂಚುವಂಥ ಕಾರ್ಯಕ್ರಮವನ್ನು ಆರಂಭ ಮಾಡಬಹುದು ಅಂತ ಹೇಳಿ ಎಲ್ಲ ತೀರ್ಮಾನ ಮಾಡಿ ಇವತ್ತು ನಮ್ಮೆಲ್ಲ ಪದಾಧಿಕಾರಿಗಳ ಜೊತೆ, ನಮ್ಮೆಲ್ಲ ಸ್ನೇಹಿತರ ಜೊತೆ ಮಾಸ್ಕನ್ನು ಹಂಚ್ತಾ ಇದ್ದೇವೆ.
ಎಲ್ಲೆಲ್ಲಿ ಹಂಚ್ತಾ ಇದ್ದೀರಾ ಸರ್ ಮಾಸ್ಕ್?
ಏನು ಸರ್,
ಎಲ್ಲಿ ವಿತರಣೆ ಮಾಡ್ತಿದ್ದೀರಾ ಎಲ್ಲರೂ?
ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೇವೆ. ಎಂಟೈರ್ ಮಾಗಡಿ ಎಲ್ಲೆಲ್ಲಿ ಕಾಮಗಾರಿ ನಡೀತಾ ಇದೆ, ಎಲ್ಲೆಲ್ಲಿ ಕಾಮಗಾರಿ ನಡೀತಾ ಇದೆ ಅಲ್ಲೆಲ್ಲ ಕೂಡ ಈ ಮಾಸ್ಕನ್ನು ಹಂಚುವಂಥ ಕೆಲಸವನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ಜೊತೆ ಜೊತೆಯಲ್ಲಿ ನಮ್ಮ ಜನಪ್ರಿಯ ಶಾಸಕರಲ್ಲಿ ಒತ್ತಾಯವನ್ನು ಕೂಡ ಮಾಡ್ತೇವೆ, ಆದಷ್ಟು ಶೀಘ್ರವಾಗಿ ಈ ಕಾಮಗಾರಿಗಳನ್ನು ಮುಗಿಸ್ಕೊಡಿ. ಬೆಂಗಳೂರಿಂದ ಮಾಗಡಿಗೆ ಏನು ಕೆ ಸಿ ರಸ್ತೆ ನಡೀತಾ ಇದೆ, ತುಂಬ ನಿಧಾನಕ್ಕೆ ನಡೀತಾ ಇದೆ. ಚಿಕ್ಕತೋರೆಪಾಳ್ಯ ತಾವು ಆಲೇ ಆರೇಳು ವರ್ಷದಿಂದ ಅದು ನಿಂತಮಕ್ಕೆ ನಿಂತಿದೆ. ಏನು ಸಮಸ್ಯೆ ಇದೆ ಅದು ಬಗೆಹರಿಸಿ, ತಿಪ್ಕೊಂಡಳ್ಳಿ ತಾವಳದು ಬಗೆಹರಿಸಿ ಆದಷ್ಟು ಬೇಗ ಈ ಮಾಗಡಿ ಜನತೆಗೆ ಈ ಧೂಳಿನಿಂದ ಮುಕ್ತಿಯನ್ನು ಕೊಡಬೇಕು ಅಂತ ಹೇಳಿ ನಾವು ಶಾಸಕರಲ್ಲಿ ವಿನಂತಿ ಕೂಡ ಮಾಡ್ತೇವೆ.
ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಕಟ್ಟಕಡೆಯ ಒಬ್ಬ ವ್ಯಕ್ತಿಯೂ ಕೂಡ ಆರೋಗ್ಯವಂತನಾಗಿರಬೇಕು. ಸೂರು, ನೀರು, ಆಹಾರ ಇದು ನಮ್ಮ ಧ್ಯೇಯ. ಈ ಒಂದು ನಿಟ್ಟಿನಲ್ಲಿ ಮಾಗಡಿಯ ಜನತೆ ನಾವು ಯಾವತ್ತೂ ಕೂಡ ಅಭಿವೃದ್ಧಿಯ ಪರವಾಗಿರ್ತೀವಿ, ಅಭಿವೃದ್ಧಿಗೆ ನಮ್ಮ ಕೈ ಜೋಡಿಸ್ತೀವಿ. ಅದ್ರ ಜೊತೆಗೆ ಎಲ್ಲರ ಆರೋಗ್ಯನೂ ಮುಖ್ಯ ಆಗಿರ್ತದೆ. ದಯಮಾಡಿ ಶಾಸಕರಲ್ಲಿ ವಿನಂತಿಯನ್ನು ಮಾಡ್ತೀವಿ, ನೀವು ಉತ್ತಮವಾದಂಥ ಕೆಲಸವನ್ನು ನಿರ್ವಹಿಸ್ತಾ ಇದ್ರೆ ಆದರೆ ಆದಷ್ಟು ಬೇಗ ಈ ಧೂಳುಮಯ ಆಗಿರ್ತಕ್ಕಂಥ ಮಾಗಡಿಯನ್ನು ಮುಕ್ತ ಮಾಡಿ ಬೇಗ ಈ ಕೆಲಸ ಕಾಮಗಾರಿಗಳನ್ನ ಮುಗಿಸ್ಬೇಕು ಅಂತ ಹೇಳಿ ನಾನು ಅಭಿಪ್ರಾಯ ವ್ಯಕ್ತಪಡಿಸ್ತೀನಿ.
ಒಂದು ನಿಮಿಷ, ಒಂದು ನಿಮಿಷ ಇದೆ.
ಮಾಸ್ಕ್ ಹಾಕೋ ವಿನಯ್, ವಿನಯ್ ಮಾಸ್ಕ್ ಹಾಕೋ, ಮಾಸ್ಕ್.
ಹಿಡ್ಕೊಳ್ರಿ ಹಂಗೆ, ಮಾಸ್ಕ್ ಹಾಕ್ರಿ ಒಂದು.
ಅವೇ ಸುಮ್ಮನೆ ನಿಂತ್ಕೋ.
ತೆಗೆದ್ಬಿಡಿ ಆಮೇಲೆ.